ಲಕ್ಕಿರಾಮ್ ಅಂತ ನಿಮ್ಮೂರು ಚಿತ್ರದ ನಾಯಕ ನಟ. ಆಮೇಲೆ my friend Bhargav, ಇದರಲ್ಲಿ ಒಂದು ಸಣ್ಣ ಪಾತ್ರ ಮಾಡಿದ್ದೀನಿ, ಫೈಟ್ ಅಷ್ಟೇ. ತುಂಬ thanks ಡೈರೆಕ್ಟ್ರು ಮತ್ತು ನಮ್ಮ ನಿರ್ಮಾಪಕರು ಕೃಷ್ಣ ಸರು ಮತ್ತು ಅಲ್ವಿನ್ ಸರು. ತುಂಬ ಕಷ್ಟಪಟ್ಟು ಏನು ಕೊರತೆ ಇಲ್ದಂಗೆ ಸಿನಿಮಾ ಮಾಡಿದ್ದಾರೆ. ಇದರಲ್ಲಿ ಪ್ರೀತಿ ಇದೆ, ಆಮೇಲೆ ಡ್ರಗ್ಸ್ ಮಾಫಿಯಾ ಬಗ್ಗೆ ಇದೆ, ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಇದೆ. ಸೊ ಇಬ್ಬರು ಕೂಡ ಲಾಸ್ಟಲ್ಲಿ ಮೇಡಮ್ ಅಂತೂ ತುಂಬ, I mean, ರೋಚ್ ಬಿಟ್ಟಿದ್ದಾರೆ. ಅಂದರೆ ಅದು ಚೆನ್ನಾಗಿ ಮಾಡಿದ್ದಾರೆ. ವಿಶೇಷ ಎಲ್ಲ ಕೇಳಿದೆ. ಆ್ಯಂಡ್ ಭಾರ್ಗವ್, ಫಸ್ಟ್ ಆಫ್ ಆಲ್ ಇವರು ತುಂಬಾ ಶ್ರಮ ಹಾಕಿದ್ರು ನೋಡಿದೆ. ನಾವು ಸೆಟ್ಟಲ್ಲಿ ನಾವು ನೋಡ್ತಾ ಇದ್ವಿ. ಆಲ್ the best bro, ತುಂಬ ಚೆನ್ನಾಗಿ ಮಾಡಿದ್ದೀರಿ. ಆಮೇಲೆ ಇದ್ರ ಮೇಲೆ ನಿಮ್ಗೆ ಬಿಟ್ಟಿದ್ದು, ಸಿನಿಮಾನ ಮೌತ್ ಮೌತ್ ಟಾಕ್ ಆದ್ಮೇಲೆ ಒಂದು ಹೊಸಬರಿಗೆ ಒಂದು ಏನೋ ಒಂದು ಸಾಧಿಸಿದಿನ ಒಂದು ಛಲ ಬರುತ್ತೆ, ಹಠ ಬರುತ್ತೆ. ಆಮೇಲೆ ನೆಕ್ಸ್ಟ್ ಮಾಡೋಕ್ಕೂ ಒಂದು ಧೈರ್ಯ ಬರುತ್ತೆ. ದಯವಿಟ್ಟು ನೀವೆಲ್ಲ ಮುಟ್ಟಿಸಿ ಅಂತ ಕೇಳ್ತೀನಿ. ಸಿನಿಮಾ ಒಳ್ಳೇದಾಗಲಿ, ಇನ್ನೂ ಸ್ವಲ್ಪ ಚೆನ್ನಾಗಾಗಲಿ, ರಿವ್ಯೂ ಚೆನ್ನಾಗಿ ಬರಲಿ ಅಂತ ಕೇಳ್ತೀನಿ.
Yeah, hi everyone. Myself Deena. So ಭಾರ್ಗವ್ದು friend. So basically ಭಾರ್ಗವ್ನ last 4 ಇಯರ್ಸಿಂದ ಗೊತ್ತು and I am so happy. And output ನಾನು ಈ ಮೂವಿದ ಎಕ್ಸ್ಪೆಕ್ಟ್, ಲೈಕ್ ಲಿಟ್ರಲಿ ಫ್ರೆಂಡ್ ಆಗಿರುವಾಗ I need to support him, but that is secondary. But out of ಸಿನಿಮಾದೊಂದು view of ಪಾಯಿಂಟಲ್ಲಿ ನೋಡಿದ್ರೆ, Alvin sir, it is great and it is very nice, and the message for a society, it is actually nice. And yes, ಪ್ರೊಡ್ಯೂಸರ್ಗೂ ನಾನು ಕಂಗ್ರ್ಯಾಚುಲೇಷನ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಮಸ್ಟ್ ವಾಚೇಬಲ್ ಮೂವಿ ಅಂತ ಹೇಳ್ತೀನಿ. And the crowd and the noise behind the crowd, it was so good, and I am very happy about the Bhargav. Congratulation, Bhargav, and congratulation, ma'am. And yes, ನಾನು ಎಲ್ಲರಿಗೂ ಹೇಳಕ್ಕೆ ಇಷ್ಟಪಡೋದು, ಹೊಸ ಪ್ರಯತ್ನ, ಹೊಸ ಟೀಮ್ ಆ್ಯಂಡ್ ಈ ಥರದೊಂದು ಮೂವಿ ಪ್ರಾಜೆಕ್ಟಿಗೆ you should, S.
ಅವರೇ ಬರಕ್ಕೆ ಹೇಳಿದ್ದು.
<laughs> ಈ ಥರ ಒಂದು ಪ್ರಾಜೆಕ್ಟಿಗೆ ಮಸ್ಟ್ ಸಪೋರ್ಟ್. ಫ್ರೆಷರ್ಸಿಗೆ ನಿಮ್ಮ ಸಪೋರ್ಟ್ ಖಂಡಿತ ಬೇಕು. And society, please do watch a movie in theatre. And ಈ ಮೂವಿ ಫ್ರೈಡೇ ರಿಲೀಸ್ ಆಗಿದೆ and it is running successful, and hope for the good thing. Congratulation, entire team.